ಸರ್ಕಾರದಲ್ಲಿ ಕೂಡ ನಲವತ್ತು ಪರ್ಸೆಂಟ್ ಕಮಿಷನ್ ನಡೀತಾ ಇದೆ. ನ- ಅಧಿಕಾರಿಗಳು ನೇರವಾಗಿ ಕೇಳ್ತಾ ಇದ್ದಾರೆ ಅಂತ ಹೇಳಿ ಬಹಳ ಗಂಭೀರವಾಗಿ.
ಆಯ್ತು, ಯಾರು ಕೇಳ್ತಿದ್ದಾರೆ ಅಂತ ದೂರು ಕೊಡ್ಬೇಕಲ್ಲ ಅವರು. ಈಗ ನಾನು ಬಂದು ಪ್ರಧಾನಮಂತ್ರಿ Modi ಫೋನ್ ಮಾಡಿದ್ರು ರಾತ್ರಿ, ನಾನು ಏನೋ ಹೇಳಿದ್ರು ಅಂತೇಳಿ ಹೇಳಿ ಹೇಳಕ್ಕಾಗ್ತದ? ನಾನು ದೂರು ಕೊಡ್ಬೇಕಲ್ಲ. ಯಾರು ಕೇಳ್ತಾರೆ ಅಧಿಕಾರಿಗಳು, ಎಷ್ಟು ಕೇಳಿದ್ದಾರೆ, ಯಾವ ಸಂಬಂಧ, ಏನಾದ್ರು ಹೇಳ್ಬೇಕಲ್ಲ. ಕೆಂಪಣ್ಣನ ಬಗ್ಗೆ ಗೌರವ ಇದೆ, ಸತ್ಯ ಹೇಳ್ತಾರೆ ಅಂತೇಳಿ ನಾನು ನಂಬ್ಕೊಳ್ತೀನಿ. ಆದರೆ ಇದು ನಿರ್ದಿಷ್ಟವಾಗಿ ಹೇಳ್ಬೇಕಲ್ಲಪ್ಪ. ಈಗ ಮೂರು ಲಕ್ಷಕ್ಕೂ ಅಧಿಕವಾಗಿ ನಮ್ಮಲ್ಲಿ ಅಧಿಕಾರಿಗಳಿದ್ದಾರೆ. ಯಾವ ಅಧಿಕಾರಿ ದುಡ್ಡು ಕೇಳ್ತಾನೆ, ಯಾರ ಪರವಾಗಿ ಕೇಳ್ತಾರೆ, ಯಾವ ವಿಚಾರಕ್ಕೆ ಕೇಳ್ತಾರೆ ಅಂತ ಏನಾದ್ರು ಹೇಳಿದ್ರೆ ಅವ್ರ ಬಗ್ಗೆ ಇರ್ತಕ್ಕಂಥ ಗೌರವ ಇನ್ನೂ ಹೆಚ್ಚುತ್ತೆ ನಮಗೆ. Is it not?
ಹಿಂದೆ ಹಿಂದೆ ಅವರೇ ಪ್ರೆಸ್ ಮೀಟ್ ಮಾಡಿದಾಗ, Bjp ಗೌರ್ಮೆಂಟ್ ಇದ್ದಾಗ ನೀವು ಅದನ್ನೇ ಅಸ್ತ್ರವಾಗಿ ಬಳಸ್ಕೊಂಡಿದ್ರಿ.
By B J P ಬಳಸ್ಕೊಂಡು ಹೇಳಿ, ಯಾರು ಬೇಡ ಅಂತ ಹೇಳ್ತಾರೆ. ಆ
ಅವರು ಕೂಡ ಬಳಸುವಂತೆ ಅವರು ಕೂಡ ಮಾತಾಡ್ತಿದ್ರು.
ನೋಡಿ, ಎಲ್ಲರೂ ಕೂಡ ಯಾರು ಸನ್ಯಾಸಿಗಳಲ್ಲ, ಎಲ್ಲ ಪಾಲಿಟಿಕ್ಸ್ ಮಾಡೋರೆ. ಯಾವುದೇ ಅಂಶಗಳು ಅವರಿಗೆ ಬೆಂಬಲವಾಗಿರುವಂಥದ್ದು ಏನಿದೆ ಅದನ್ನು ಬೆಳೆಸ್ಕೊಂಡು ಮಾಡ್ತಾರೆ, ಮಾಡಲಿ. ಓಕೆ, ನಡೀರಿ, ಎಲ್ಲ ಬಾ ಹಾಸನದಲ್ಲಿ ಬೇರೆ ಸಿಗ್ತೀರಾ.
ಸರ್ಕಾರದಲ್ಲಿ ಕೂಡ ನಲವತ್ತು ಪರ್ಸೆಂಟ್ ಕಮಿಷನ್ ನಡೀತಾ ಇದೆ. ನ- ಅಧಿಕಾರಿಗಳು ನೇರವಾಗಿ ಕೇಳ್ತಾ ಇದ್ದಾರೆ ಅಂತ ಹೇಳಿ ಬಹಳ ಗಂಭೀರವಾಗಿ.
ಆಯ್ತು, ಯಾರು ಕೇಳ್ತಿದ್ದಾರೆ ಅಂತ ದೂರು ಕೊಡ್ಬೇಕಲ್ಲ ಅವರು. ಈಗ ನಾನು ಬಂದು ಪ್ರಧಾನಮಂತ್ರಿ Modi ಫೋನ್ ಮಾಡಿದ್ರು ರಾತ್ರಿ, ನಾನು ಏನೋ ಹೇಳಿದ್ರು ಅಂತೇಳಿ ಹೇಳಿ ಹೇಳಕ್ಕಾಗ್ತದ? ನಾನು ದೂರು ಕೊಡ್ಬೇಕಲ್ಲ. ಯಾರು ಕೇಳ್ತಾರೆ ಅಧಿಕಾರಿಗಳು, ಎಷ್ಟು ಕೇಳಿದ್ದಾರೆ, ಯಾವ ಸಂಬಂಧ, ಏನಾದ್ರು ಹೇಳ್ಬೇಕಲ್ಲ. ಕೆಂಪಣ್ಣನ ಬಗ್ಗೆ ಗೌರವ ಇದೆ, ಸತ್ಯ ಹೇಳ್ತಾರೆ ಅಂತೇಳಿ ನಾನು ನಂಬ್ಕೊಳ್ತೀನಿ. ಆದರೆ ಇದು ನಿರ್ದಿಷ್ಟವಾಗಿ ಹೇಳ್ಬೇಕಲ್ಲಪ್ಪ. ಈಗ ಮೂರು ಲಕ್ಷಕ್ಕೂ ಅಧಿಕವಾಗಿ ನಮ್ಮಲ್ಲಿ ಅಧಿಕಾರಿಗಳಿದ್ದಾರೆ. ಯಾವ ಅಧಿಕಾರಿ ದುಡ್ಡು ಕೇಳ್ತಾನೆ, ಯಾರ ಪರವಾಗಿ ಕೇಳ್ತಾರೆ, ಯಾವ ವಿಚಾರಕ್ಕೆ ಕೇಳ್ತಾರೆ ಅಂತ ಏನಾದ್ರು ಹೇಳಿದ್ರೆ ಅವ್ರ ಬಗ್ಗೆ ಇರ್ತಕ್ಕಂಥ ಗೌರವ ಇನ್ನೂ ಹೆಚ್ಚುತ್ತೆ ನಮಗೆ. Is it not?
ಹಿಂದೆ ಹಿಂದೆ ಅವರೇ ಪ್ರೆಸ್ ಮೀಟ್ ಮಾಡಿದಾಗ, Bjp ಗೌರ್ಮೆಂಟ್ ಇದ್ದಾಗ ನೀವು ಅದನ್ನೇ ಅಸ್ತ್ರವಾಗಿ ಬಳಸ್ಕೊಂಡಿದ್ರಿ.
By B J P ಬಳಸ್ಕೊಂಡು ಹೇಳಿ, ಯಾರು ಬೇಡ ಅಂತ ಹೇಳ್ತಾರೆ. ಆ
ಅವರು ಕೂಡ ಬಳಸುವಂತೆ ಅವರು ಕೂಡ ಮಾತಾಡ್ತಿದ್ರು.
ನೋಡಿ, ಎಲ್ಲರೂ ಕೂಡ ಯಾರು ಸನ್ಯಾಸಿಗಳಲ್ಲ, ಎಲ್ಲ ಪಾಲಿಟಿಕ್ಸ್ ಮಾಡೋರೆ. ಯಾವುದೇ ಅಂಶಗಳು ಅವರಿಗೆ ಬೆಂಬಲವಾಗಿರುವಂಥದ್ದು ಏನಿದೆ ಅದನ್ನು ಬೆಳೆಸ್ಕೊಂಡು ಮಾಡ್ತಾರೆ, ಮಾಡಲಿ. ಓಕೆ, ನಡೀರಿ, ಎಲ್ಲ ಬಾ ಹಾಸನದಲ್ಲಿ ಬೇರೆ ಸಿಗ್ತೀರಾ.